ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ನಾನು ರಂಗನಾಥ್ ಭಾರದ್ವಾಜ್. ಭಾಳ ಅದ್ಭುತವಾದಂಥ ಒಂದು ಹಾಡಿದೆ, ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದು ಕೋಟಿ ರೂಪಾಯಿ, ಹೆಂಡತಿಯೊಬ್ಬಳು ಹತ್ತಿರವಿದ್ದರೆ ನಾನು ಒಬ್ಬ ಸಿಪಾಯಿ. ಭಾಳ ಬ್ಯೂಟಿಫುಲ್ ಲೈನ್ಸ್ ಇದು. ಅದರಲ್ಲಿ ಒಂದು ಹಾಡು ಬರುತ್ತೆ, ಅದರಲ್ಲಿ ಕೆಲವೊಂದು ಸಾಲುಗಳು ಬರ್ತವೆ. ಆ ಸಾಲಿನ ಮೇಲೆ ಇವತ್ತು ನನ್ನ ಎದುರುಗಡೆ ಕೂತಂಥವ್ರಿಗೆ ನನ್ನ ಪ್ರಶ್ನೆಗಳಿದೆ. ನನ್ನ ಎದುರುಗಡೆ ಕೂತಿರುವಂಥವ್ರು ಭಾಳ ವಿಶೇಷ ಅವರು. ಯಾಕಂದರೆ ಯಾರಾದರೂ ಪುರುಷ ಒಂದು ಎತ್ತೆತ್ತರಕ್ಕೆ ಹೋಗ್ತಾನೆ ಅಂತಂದರೆ ಅವನ ಹಿಂದೆ ಒಬ್ಬ ಅದ್ಭುತವಾದಂಥ ಹೆಣ್ಮಗಳಿದ್ದಾಳೆ ಅಂತಲೇ ಅರ್ಥ. ಅದರಲ್ಲಿ ಯಾವುದೇ ಸಂದೇಹನಿಲ್ಲ. ಒಂದು ಹಂತದ ತನಕ ತಾಯಿ ತನ್ನ ಮಗನ ಎಲ್ಲ ವಿವರಗಳನ್ನು ಇಟ್ಕೊಂಡು ಅವನನ್ನು ಹೆಂಗೆ ಬೆಳೆಸಬೇಕು, ಹೆಂಗೆ ಪ್ರೇರೇಪಿಸಬೇಕು ಆ ಕೆಲಸ ಮಾಡ್ತಾಳೆ. ಆದರೆ ಒಂದು ಸರಿ ಮಡದಿ ಬಂದ ತಕ್ಷಣವೇ ಆಕೆ ಎರಡೂ ಸ್ಥಾನಗಳನ್ನು ತುಂಬಿಡ್ತಾಳೆ. ಅವಳು ಒಂದು ಕಡೆ ತಾಯಿನೂ ಆಗ್ತಾಳೆ, ಒಂದು ಕಡೆ ಪತ್ನಿನೂ ಆಗ್ತಾಳೆ. ಎಸ್, ಇಂಥ ಒಬ್ಬ ಅದ್ಭುತವಾದಂಥ ಪತ್ನಿ, ಆ ಪತ್ನಿಯ ಬೆಂಬಲದಿಂದಲೇ ಗಂಡ ಇವತ್ತು ಸೂಪರ್ ಸ್ಟಾರ್. ಸೊ ನಿಮಗೆ ಗೊತ್ತಾಗಿದೆ ಯಾರು ನನ್ನ ಎದುರುಗಡೆ ಆಗಿದ್ದಾರೆ ಅಂತ, ಪ್ರಗತಿ ಶೆಟ್ಟಿಯವರು. ಪ್ರಗತಿ ಮೇಡಮ್, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ಕಾರ sir.
ನಾನು ಆರಂಭದಲ್ಲಿ ಒಂದು ಮಾತನ್ನು ಹೇಳಿದೆ, ಈ ಹೆಂಡತಿಯೊಬ್ಬಳು ಹತ್ತಿರವಿದ್ದರೆ ನನಗದು ಕೋಟಿ ರೂಪಾಯಿ ಅಂತ.
Thank you, thank you.
ಅಲ್ಲಿ ಇನ್ನೊಂದು ಲೈನ್ ಬರುತ್ತೆ,
ಹಾಂ,
ಹಬ್ಬದ ಅಡುಗೆ ಮಾಡ್ಕೊಳ್ಳೋಳೆ ನನ್ನ ಹೆಂಡತಿ ಅಂತ. ಅದು ನಾನೇನು ಹೇಳೋಕ್ಕೋಗಲ್ಲ, ಆದರೆ ನೀವು ಅಡುಗೆ ಮಾಡ್ದೇ ಎಷ್ಟು ದಿವಸ ಆಯ್ತು ಮನೆಯಲ್ಲಿ ಅಂತ ಕೇಳಬೇಕು ನಾನು.
first of all thank you sir. I am feeling very blessed ನಿಮ್ಮ ಮುಂದೆ ಒಂದು ಕುತ್ಕೊಂಡಿರೋದಕ್ಕೆ. ನೀವು ಇಷ್ಟು ಸೀನಿಯರ್, ನೀವು ಇವತ್ತು ಇಂಟರ್ವ್ಯೂ ಮಾಡ್ತಿದ್ದೀರಾ, ಇದನ್ನು ನನ್ನ ಭಾಗ್ಯ ಅಂತ ಅಂದ್ಕೊಳ್ತೀನಿ ನಾನು. Thank you, thank you so much. So I am very happy ಇವತ್ತು ನಿಮ್ಮನ್ನ ಮೀಟ್ ಮಾಡಿ ಮಾತಾಡ್ತಿರೋದು ನನಗೆ ತುಂಬ ಖುಷಿ ಆಗ್ತಿದೆ. ಸೊ ಅಡುಗೆ ವಿಷಯಕ್ಕೆ ಬಂದರೆ ನಾವು ಅಡುಗೆ ಮಾಡದೆ ವರ್ಷಗಳ ಆಗಿದೆ ಅಂತ ಅನಿಸುತ್ತೆ. Because Rishabh ಅವರು ಮನೆಗೆ ಬಂದಿಲ್ಲ, ಇಬ್ಬರೂ ಶೂಟಿಂಗ್ ಸೆಟ್ಟಲ್ಲಿ ಇರ್ತಿದ್ವಿ, ಅಲ್ಲಿ ಪ್ರೊಡಕ್ಷನ್ ಊಟ, ಪೋಸ್ಟ್ ಪ್ರೊಡಕ್ಷನ್ಗೆ ಹೋದರು, ಇದೆಲ್ಲ ಆಗೋಯ್ತು. ಇನ್ನು ಇವಾಗ ಅವ್ರು ಬಂದಮೇಲೆ ಪ್ರಮೋಷನಿಂದ ಒಳ್ಳೆ ರೀತಿ ಅಡುಗೆ ಮಾಡ್ಕೊಂಡು ನೆಮ್ಮದಿಯಿಂದ ಊಟ ಮಾಡಬೇಕು.
ಎಂಥ ಎಂಥ ಅದ್ಭುತ ನೋಡಿ ಮೇಡಮ್. ಈಗ ರಿಕಿಯಿಂದ ಶುರುವಾಯಿತು ನಿಮ್ಮ ಅವರ ಪರಿಚಯ.
ರಿಕ್ಕಿ ರಿಲೀಸ್ ಆದಾಗ ನಾನು ಮೂವಿ ನೋಡ್ಲಿಕ್ಕೆ ಹೋಗಿದ್ದೆ, ಕಿರಿಕ್ ಪಾರ್ಟಿ ಇಂದ ಜೊತೆಗೆ.
ಹ್ಞೂ ಹ್ಞೂ ಸೊ ರಿಕ್ಕಿಯಿಂದ ಲಕ್ಕಿ ಸಿಕ್ಕಂಗಾಯ್ತು ಅಂತೇಳಿ ಅಂತ.
ನಾನು ಅದು ಎಲ್ಲರೂ ಹೇಳ್ತಾ ಇದ್ದಾರೆ ಅದನ್ನು, ಬಟ್ ನಾನು ಡೆಫಿನೆಟ್ಲಿ ಹೇಳ್ತೀನಿ, ರಿಷಬ್ ಥರದ್ದು ಒಬ್ಬರು ವ್ಯಕ್ತಿ, ಅವ್ರಿಗಿರೋ ಸಿನಿಮಾದ ಮೇಲಿನ ಪ್ರೀತಿ, ಆಮೇಲೆ ಅವ್ರಿಗೆ ಸಿನಿಮಾ ಅದೊಂದು ಕೆಲಸ ಅಲ್ಲ, ಅದು ಅವ್ರು ಅದನ್ನು ಒಂದು ತಪಸ್ ಥರನೇ ಮಾಡ್ತಾರೆ.
ಹ್ಞೂ
ನಾನು ಯಾವಾಗಲೂ ಹೇಳ್ತೀನಿ, ನಿಮ್ಮನ್ನು ಬಿಟ್ಟು ಇನ್ನೊಬ್ಬರು ಅಂದರೆ ಅವರು ರಿಷಬ್ ನನ್ನ ಹಸ್ಬೆಂಡ್ ಅಂತ ಹೇಳ್ತಿರೋದಲ್ಲ, ಚಾನ್ಸೇ ಇಲ್ಲ ಇನ್ನೊಬ್ಬರಿಗೆ ಈ ಥರ ಒಂದು ಕೆಲಸ ಮಾಡೋದಕ್ಕೆ. ಕೆಲಸ ಬಿಟ್ಟು ಬೇರೆ ಇನ್ನೇನು ಇಲ್ಲ ಅನ್ನೋ ಥರದಲ್ಲಿ ಬದುಕೋದಕ್ಕಾಗಲಿ, ಆ ಥರದ್ದು ಒಂದು ಡೆಡಿಕೇಶನ್ನು, ಆ ಪೇಷನ್ಸು, ಏನೇ ಒಂದು ಅಪ್ಸ್ ಆ್ಯಂಡ್ ಡೌನ್ಸ್ ಬಂದರೂ ಆ ಪ್ರೋಸೆಸ್ಸಲ್ಲಿ ಆ ಟೀಮ್ನ ಹಿಡಿದಿಟ್ಕೊಂಡು ಒಂದು ಎಲ್ಲರನ್ನೂ ಮೋಟಿವೇಟ್ ಮಾಡಿಕೊಂಡು ಎಲ್ಲೂ ಎನರ್ಜಿ ಲೂಸ್ ಮಾಡದೆ ಅವ್ರು ಆ ಗೋಲನ್ನು ರೀಚ್ ಮಾಡೋದಿದೆಯಲ್ಲ, is like ಅವರು ಡ್ರೀಮ್ನ ಚೇಸ್ ಮಾಡ್ತಾರೆ.
ನಿಜ.
ಒಂದೇನಾದರೂ ಒಂದು ತಲೆಗೆ ಬಂತು ಎಕ್ಸೈಟಿಂಗ್ ಆಗಿ ಅಂತ ಅಂದರೆ ಬೇರೆ ಇನ್ನೇನು ಯೋಚನೆ ಮಾಡಲ್ಲ, ಅದ್ರ ಹಿಂದೆ ಹೊರಟ್ಬಿಡ್ತಾರೆ ಅವರು.
ಸೊ
ನೋಡಿ, ಯಾವ ಕಾರ್ಯಕ್ರಮದಲ್ಲಿ ಮಾತಾಡಿದ್ರು ಕೂಡ ರಿಷಬ್ ತಮ್ಮ ಹೆಸರನ್ನು ಹೇಳ್ತಾರೆ. ಸೊ ನಾವೊಂದು ಎಕ್ಸ್ಕ್ಲೂಸಿವ್ ಇಂಟರ್ವ್ಯೂ ಮಾಡಿದ್ವಿ ಕೇರಳಕ್ಕೆ ಹೋಗಿ. ಆ ಸಂದರ್ಭದಲ್ಲೂ ಕೂಡ ವಿದೌಟ್ ಪ್ರಗತಿ ಇದು ಆಗ್ತಿರ್ಲಿಲ್ಲ ಸರ್ ಅಂತ ಹೇಳಿಂದ. ಅದಕ್ಕೆ ನಾನು ಹೇಳಿದೆ, ನಿಮ್ಮ ಜೀವನದ ಪ್ರಗತಿ ಶುರುವಾಗಿದ್ದೇನೆ ಪ್ರಗತಿಯವರು ಬಂದಮೇಲೆ ಅಂತೇಳಿ ಅಂತ. ಈಗ ಹಳೆಯ ದಿನಗಳನ್ನೆಲ್ಲ ನೋಡಿ ಇಲ್ಲಿಗೆ ಬಂದು ನಿಂತೀರಿ, ಹಿಂದಿರುಗಿ ನೋಡಿದಾಗ ಏನು ಅನಿಸುತ್ತೆ madam?
We are so blessed sir. ಅಂದರೆ ನಾನಾಗಲಿ ರಿಷಬ್ ಆಗಲಿ ಯಾವತ್ತೂ ಈ ಥರದ್ದೊಂದು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ ಈ ಥರದ್ದೊಂದು ಸಿನಿಮಾಗಳನ್ನು ಮಾಡೋದಕ್ಕೆ ಅವಕಾಶ ಸಿಗತ್ತೆ ಅಂತನೋ, ಇಲ್ಲ ಒಂದು ಪ್ರೊಫೆಷ್ನಲ್ ಲೈಫಲ್ಲಿ ಈ ಥರದ್ದೊಂದು ಗ್ರೋತ್ ಆಗುತ್ತೆ ಅಂತ, ಆ ಥರದ್ದೇನು ಯೋಚನೆಗಳಿಲ್ಲ. ಬಟ್ ಕೆಲಸದ ಮೇಲೆ ಒಂದು ಹಸಿವಿತ್ತು. ಅದು ಯಾವತ್ತೂ ಹೇಳ್ತಾರಲ್ಲ, ಮನುಷ್ಯನಿಗೆ ಕೆಲಸದ ಮೇಲೆ ಹಸಿವಿರ್ಬೇಕು, ಆ ಹಸಿವು ನಿಂತರೆ ಗ್ರೋತ್ ಸ್ಟಾಪ್ ಆಗಿಬಿಡತ್ತೆ ಅಂತ. ಎಷ್ಟೇ ಬೆಳೆದ್ರೂ ಆ ಹಸಿವು ಹಾಗೇ ಇರಬೇಕು. ಬಟ್ ರಿಷಬ್ಗೆ ಅದು ಯಾವತ್ತೂ ಇದೆ. ನನಗೇನಂದರೆ ರಿಷಬ್ ಜರ್ನಿನೇ ಇನ್ಸ್ಪೈರಿಂಗ್. ಅದನ್ನು ತುಂಬ ಹತ್ತಿರದಿಂದ ನೋಡಿ, ನಾನು ಒಂದು MNCಯಲ್ಲಿ ವರ್ಕ್ ಮಾಡ್ತಿದ್ದೋಳು ಇಲ್ಲಿಗೆ ಬಂದು ಸೇರಿಕೊಂಡಾಗ ಅವರೇ ನನ್ನ ಗುರು, ಅವರೇ ಇನ್ಸ್ಪಿರೇಷನ್. ಅವ್ರದ್ದು ಎನರ್ಜಿನ ಮ್ಯಾಚ್ ಮಾಡೋದಕ್ಕೆ ಟ್ರೈ ಮಾಡೋದ್ರಿಂದ ಹಿಡಿದು ಅವ್ರಿಗೊಂದು ಸಪೋರ್ಟಾಗಿ ಚಿಕ್ಕ ಪುಟ್ಟದ್ದು ನನ್ನ ಕಡೆಯಿಂದ ಏನು ಕಾಂಟ್ರಿಬ್ಯೂಷನ್ ಮಾಡೋಕ್ಕಾಗತ್ತೆ ಅನ್ನೋ ಥಾಟ್ ಪ್ರೋಸೆಸ್ಸಲ್ಲೇ ನಾನು ಎವ್ರಿ ಡೇ ಇರ್ತೀನಿ.
ಅಲ್ಲ, ಅವ್ರಿಗೆ ನೀವು, ನಿಮಗೆ ಅವರು, ಆ ಥರ.
ಸೊ ಹಾಂ, ಆ್ಯಂಡ್ ನನಗೂ ಕೂಡ ಇಷ್ಟು ದೊಡ್ಡ ಪ್ರಾಜೆಕ್ಟ್ ಬಂದಾಗ ನಾನು ತುಂಬ ಚಿಕ್ಕ ಚಿಕ್ಕ ಸಿನಿಮಾಗಳನ್ನೆಲ್ಲ ಮಾಡ್ಕೊಂಡು ಬರ್ತಾಯಿದ್ದೆ. ಸೊ ದೊಡ್ಡ ಸ್ಕೇಲು ನಾನೇ ಕೇಳ್ದೆ, ನನಗೆ ಅಂದರೆ ಎರಡು ಮಕ್ಕಳನ್ನ ಹ್ಯಾಂಡಲ್ ಮಾಡಿಕೊಂಡು ಫ್ಯಾಮಿಲಿ ಆ್ಯಂಡ್
ಇಲ್ಲ, ಅದು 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 ಮಾತ್ರ ಅದನ್ನು ಅವ್ರು ಹೇಳಿದ್ರು. ನಾನು ಅದ್ರ ಬಗ್ಗೆ ನನ್ನ ಪ್ರಶ್ನೆಗಳಿದೆ. ಇಲ್ಲಿ ಒಂದು ಅತ್ಯಂತ ಸಹಜವಾಗಿ ಒಂದು ಮಾತನ್ನು ಹೇಳಬೇಕು ಮೇಡಮ್. ಒಂದು ಒಂದು ಒಬ್ಬ ಗಂಡು ಬೆಳಿತಾನೆ ಅಂದರೆ ಅದು ಹೆಂಡತಿಯ ಬೆಂಬಲದಿಂದ, ನೆರವಿನಿಂದ. ಒಬ್ಬ ಹೆಂಡತಿ ಬೆಳಿತಾಳೆ ಅಂತಂದರೆ, ಅವಳು ಸಾಧಿಸ್ತಾಳೆ ಅಂತಂದರೆ ಗಂಡನ ಸಪೋರ್ಟಿಂದ. ಸೊ ಅದು ಜೊತೆಗೇನು ಅಂದರೆ ಒಬ್ರನ್ನೊಬ್ರು ನೋಡಿ ಸಂಭ್ರಮಿಸ್ಬೇಕು.
ಖಂಡಿತ ಖಂಡಿತ ಸರ್, ಹೌದು ಹೌದು
That is called life. ಹೆಂಡತಿ ಏನಾದರೂ ಅದ್ಭುತವಾದ ಕೆಲಸ ಮಾಡಿದ್ರೆ ಗಂಡ ಸಂಭ್ರಮಿಸ್ಬೇಕು, ವಾವ್, ಇದು ನಿನ್ನಿಂದ ಮಾತ್ರ ಮಾಡೋಕ್ಕೆ ಸಾಧ್ಯಮ್ಮ ಅಂತ.
<laughs>
ಅದೇ ರೀತಿ ಗಂಡ ಏನಾದರೂ ಮಾಡಿದ್ರೆ ಅದನ್ನು ಹೆಂಡತಿ ಸಂಭ್ರಮಿಸಬೇಕು.
ಹೌದು.
ನನಗನ್ಸುತ್ತೆ ಭಾಳ ಭಾಳ ಅಪರೂಪಕ್ಕೆ ಈ ರೀತಿ ಸಂಭ್ರಮಿಸುವಂಥ ದಂಪತಿಗಳು ನೀವು ಅಂತೇಳಿ ಅಂತ.
ಅಂದರೆ ನನಗೊಂದು ಆಪರ್ಚುನಿಟಿ ಕೊಟ್ಟರು ಅವರು. ನನಗೆ ಕಾನ್ಫಿಡೆನ್ಸ್ ಇರಲಿಲ್ಲ ಬಿಗಿನಿಂಗಲ್ಲಿ ಈ ಸ್ಕೇಲ್ ಸಿನಿಮಾನ, ಫ್ಯಾಮಿಲಿ ಆಗಿರ್ಬೋದು, ರಿಷಬ್ ಕೆಲಸಗಳಾಗಿರ್ಬೋದು, ಅಂದರೆ ಕೈಂಡ್ ಆಫ್ ಒಂದು ಅನ್ಅಫಿಷಿಯಲ್ ಮ್ಯಾನೇಜರ್ ಥರ ಅಷ್ಟು ಕೆಲಸಗಳಿರುತ್ತೆ ರಿಷಬ್ನ ಹ್ಯಾಂಡಲ್ ಮಾಡೋದು ಕೂಡ. ಇವಾಗ ಅದೆಲ್ಲದ್ರ ಜೊತೆಗೆ ನಮ್ಮದೊಂದು ಪ್ರೊಡಕ್ಷನ್ ಹೌಸ್ ಕೂಡ ಇತ್ತು, ಅದರಲ್ಲಿ ಕೆಲವೊಂದು ಚಿಕ್ಕ ಚಿಕ್ಕ ಸಿನಿಮಾಗಳು ನಡೀತಿತ್ತು. ಇದೆಲ್ಲ ಜವಾಬ್ದಾರಿ ಮಧ್ಯ ನನಗೆ ಇಷ್ಟು ದೊಡ್ಡ ಸಿನಿಮಾನ ಹ್ಯಾಂಡಲ್ ಮಾಡೋದಕ್ಕಾಗತ್ತಾ ಅಂದ್ಕೊಂಡು ಸ್ವಲ್ಪ ಟೆನ್ಷನ್ ಇತ್ತು. ಬಟ್ ರಿಷಬ್ ಅವರು, ಅರವಿಂದ್ ಅವರು ಮೋಟಿವೇಟ್ ಮಾಡಿದರು. ಡೆಫಿನೆಟ್ಲಿ ಅವ್ರಿಗೆ ಹೇಗೆ ನಾನು ಸಪೋರ್ಟ್ ಅಂತ ನನಗೂ ಅವರು ಕೂಡ ಸಪೋರ್ಟ್. ಅವರ ಸಪೋರ್ಟ್ ಕೊಟ್ಟಿರೋದ್ರಿಂದ ನಾನು ಧೈರ್ಯ ಮಾಡಿ ಸಿನಿಮಾ ತೊಗೊಂಡೆ. ಸಿನಿಮಾ ತೊಗೊಂಡ್ಮೇಲೆ ಅದೊಂದು ಜವಾಬ್ದಾರಿ. ಅದು ಅಂದರೆ ಏನು ಕೆಲಸ ಮಾಡಿದ್ರು ರಿಷಬ್ನ ನೋಡಿ ಕಲ್ತಿರೋದು, ಅದಕ್ಕೆ 100% ಕೊಡಲೇಬೇಕು ಅಂತ, ಇಲ್ಲಾಂದರೆ ಅದನ್ನು ಒಪ್ಕೊಳ್ಳೋದಕ್ಕೆ ಹೋಗಬಾರ್ದು ಅನ್ನೋ ಥರದ್ದು ಒಂದು ಥಾಟು. ಸೊ ಈಗ ಅದೇ ರಿಷಬೇ ಒಂದಿನ ನನ್ನ ನೋಡಿಬಿಟ್ಟು ಸೆಟ್ಟಲ್ಲಿ ನಾನೊಂದು ತುಂಬ ಈ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಥರ ಒಂದು ಕ್ಯಾಪೆಲ್ಲ ಹಾಕ್ಕೊಂಡು ಫುಲ್ಲು ಬಿಸಿಲಲ್ವ ಅಲ್ಲಿ ರಾಜಬೀದಿಯಲ್ಲಿ, ಸೊ ರೆಡ್ ರೆಡ್ ಆಗಿಬಿಟ್ಟಿದ್ದೆ, ಬಿಸಿಲಲ್ಲಿ ಓಡಾಡ್ಕೊಂಡೆಲ್ಲ ಬರ್ತಿದ್ದೆ. ರಿಷಬ್ ನೋಡಿಬಿಟ್ಟು ಅದೇ ಹೇಳ್ತಾಯಿದ್ರು, ನೀನೊಂದು MNCಯಲ್ಲಿ ಕೆಲಸ ಮಾಡಿ ಬಂದು ಈ ಥರ ಕಾಡು ಬಿಸಿಲು ಮಳೆ ಇಲ್ಲೆಲ್ಲ ನೀನು ಸರ್ವೈವ್ ಆಗಿ ಇಷ್ಟು ದೊಡ್ಡ ಟೀಮು ಇಷ್ಟು ದೊಡ್ಡ ಸಿನಿಮಾ ನಾನು ಅಂದ್ಕೊಂಡೇ ಇರಲಿಲ್ಲ ಅಂತ ಅಂದ್ಕೊಂಡು ಅವರು. ಸೊ ನಾನೇನಕ್ಕೆ ಕೆಲಸ ಮಾಡ್ತೀನಿ ಅಂದರೆ ಅವತ್ತು ಅವ್ರ ಕಣ್ಣಲ್ಲಿ ಅದೊಂದು ಒಂದು ಅಪ್ರಿಷಿಯೇಟ್ ಮಾಡೋ ಥರದ್ದು ಒಂದೇನು ಭಾವನೆ ಇತ್ತಲ್ಲ, that is enough. ಅದು ಒಂದು ನಾವು ಕೆಲಸ ಮಾಡೋದೇ ಅದಕ್ಕೋಸ್ಕರ. ಅಂದರೆ ಡೈರೆಕ್ಟರ್ ಆಗಿ ಕೂಡ ಹಾಗೆ ಒಂದು ಡೈರೆಕ್ಟರ್ಗೆ ಮೆಚ್ಚೋ ಥರದ್ದು ಒಂದು ಕೆಲಸ ಮಾಡೋದು, ಅವ್ರಿಗೆ ಬೇಕಾಗಿರೋವಂಥದ್ದು ಒಂದು ಕೆಲಸ ಮಾಡೋದಾಗಿರ್ಬೋದು, ಒಂದು DOP ಖುಷಿ ಆಗೋದಾಗಿರ್ಬೋದು, ಅದಕ್ಕೋಸ್ಕರನೇ ಅಲ್ವಾ ಅದಷ್ಟು ಶ್ರಮ, ಅದ್ರ ಹಿಂದೆ ಏನು ಕೆಲಸಗಳು ನಡೆಯುತ್ತೆ ಅದು. ಅದಾದಮೇಲೆ ಅದನ್ನು ಅವರೆಲ್ಲ ಒಪ್ಕೊಂಡ್ಮೇಲೆ ಆಡಿಯನ್ಸ್ ಒಪ್ಕೊಳ್ಳೋವಂಥದ್ದು. ಸೊ ಹಾಗೆ.